ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ವಾಯುಸ್ತುತಿ ಪಾಠಕ್ಕೆ ಸುಸ್ವಾಗತ. ದೃಹ್ಯಂತೀಂ ಹೃದ್ರುಹಂ ಮಾಂ ಧೃತಮನಿಲಬಲಾದ್ರಾವಯಂತೀಂ ಅವಿದ್ಯಾ ನಿದ್ರಾಂ ವಿದ್ರಾವ್ಯ ಸದ್ಯೋ ರಚನ ಪಟುಮಥಾ ಪಾದ್ಯ ವಿದ್ಯಾ ಸಮುದ್ರ ವಾಗ್ದೇವಿ ಸಾ ಸುವಿದ್ಯಾ ದ್ರವಿಣದ ವಿದಿತಾ ದ್ರೌಪದಿ ರುದ್ರಪತ್ನ್ಯಾದ್ಯುದ್ರಿಕ್ತಾ ದ್ರಾಗಭದ್ರಾ ದ್ರಹಯತು ದಯಿತಾ ಪೂರ್ವಭೀಮಾಜ್ಞಯಾತೆ. ಈ ಶ್ಲೋಕದ ವ್ಯಾಖ್ಯಾನವನ್ನು ನೋಡೋಣ. ಪದಚ್ಛೇದ. ದೃಶ್ಯಂತೀಂ ಹೃದ್ರುಹಂ ಹೃತುದೃ ಹೃತುರುಹಂ ಹೃದ್ರುಹಂ ಮಾಂ ಧೃತಂ ಅನಿಲಬಲಾತ್ ಅನಿಲ ಬಲಾತ್ ದ್ರಾವಯಂತೀಂ ಅವಿದ್ಯಾನಿದ್ರಾಂ ವಿದ್ರಾವ್ಯ ಸದ್ಯಃ ರಚನಪಟುಂ ಅಥ ಆಪಾದ್ಯ ವಿದ್ಯಾಸಮುದ್ರ ವಾಗ್ದೇವಿ ಸಾ ಸುವಿದ್ಯಾದ್ರವಿಣದ ವಿದಿತಾ ದ್ರೌಪದಿ ರುದ್ರಪತ್ನ್ಯಾ ಅದ್ಯುದ್ರಿಕ್ತಾ ದ್ರಾಗ್ ಅಭದ್ರಾತ್ ರಹಯತು ದಯಿತಾ ಪೂರ್ವಭೀಮ ಆಜ್ಞೆಯಾತೆ. ಇದು ಈ ಶ್ಲೋಕದ ಪದಚ್ಛೇದ. ಅನಿಲ ವಿದ್ಯಾಸಮುದ್ರ ಸುವಿದ್ಯಾದ್ರವಿಣದ ಪೂರ್ವಭೀಮ, ಈ ನಾಲ್ಕು ಪದಗಳು ಹರಿಪರವಾಗಿಯೂ ಇವೆ, ವಾಯುಪರವಾಗಿ ಭೀಮನ ಪರವಾಗಿಯೂ ಇವೆ. ಕೊನೆಯ ಚರಣದಲ್ಲಿರ್ತಕ್ಕಂತಹ ತೇ ದಯಿತಾಂ ಮಾಂ ದ್ರಾಕ್ ಅಭದ್ರಾತ್ ರಹಯತು, ಇದು ಇವು ಕೂಡ ಅಷ್ಟೆ. ಇದು ಪ್ರಧಾನವಾದ ವಾಕ್ಯ. ನಿನ್ನ ದಯಿತ, ನಿನ್ನ ಪತ್ನಿಯು ಹರಿಪಕ್ಷದ ಲಕ್ಷ್ಮೀದೇವಿ, ವಾಯುಪಕ್ಷದ ದ್ರೌಪದಿ, ನನ್ನನ್ನು ಶೀಘ್ರವಾಗಿ ಅಮಂಗಳದಿಂದ ಅಭದ್ರಾದ್ರಹಯತು, ಅಮಂಗಳದಿಂದ ಅಶುಭಗಳಿಂದ ನನ್ನನ್ನು ಪಾರ ಮಾಡಲಿ ಅಂತ ಇಲ್ಲಿ ಪ್ರಧಾನ ಪ್ರಧಾನದ ವಾಕ್ಯ ಕೇಳ್ತಾ ಇರೋದವರಲ್ಲಿ.
ಪರಮಾತ್ಮನಲ್ಲಿ ಹಾಗೂ ಭೀಮಸೇನಲ್ಲಿ ಕೇಳ್ತಾ ಇರುವಂಥದ್ದು, ನನ್ನ ಅಮಂಗಳವನ್ನೆಲ್ಲ ನಾಶ ಮಾಡಿ ಅಂತ. ಇನ್ನು ರುದ್ರಪತ್ನಿಯ ವಾಗ್ದೇವಿ ಸಾ ವಿದಿತಾ ದ್ರೌಪದಿ ರುದ್ರಪತ್ನ್ಯಾದ್ಯುದ್ರಿಕ್ತ, ಇವೆಲ್ಲ ಹರಿಪಕ್ಷದಲ್ಲಿ ದ್ರೌಪದಿ ರುದ್ರಪತ್ನ್ಯಾದ್ಯುದ್ರಿಕ್ತ ಅಂತ ಒಂದೇ ಪದ. ರಹಯತು ತೇ ಆಜ್ಞೆಯ, ಇದು ಕ್ರಿಯಾವಿಶೇಷಣ. ರಹಯತು ಅಂದರೆ ದೂರ ಮಾಡಲಿ ಅಂತ. ಈ ಪದ್ಯದಲ್ಲಿ ವಾಯುಪರವಾದ ವಿಷ್ಣುಪರವಾದ ಅರ್ಥ ಕೂಡ ಇರುವಂಥದ್ದು. ಈ ಶ್ಲೋಕವನ್ನು, ಈ ಪದ್ಯವನ್ನು ಯಾಕೆ ಹೇಳ್ತಾ ಇದ್ದಾರೆ, ಇದಕ್ಕೆ ಏನು ಅವತರಣಿಕೆ ಅಂದರೆ, ಅನಾದಿ ಕಾಲದಿಂದ ಜೀವನ ಸ್ವರೂಪಕ್ಕೆ ಅಂಟಿಕೊಂಡು ಬಂದಿರುವಂಥದ್ದು ಅವಿದ್ಯೆ. ಅದನ್ನು ನಿರ್ಮೂಲನೆ ಮಾಡೋದಕ್ಕಾಗಿ ಸದ್ವಿದ್ಯಾ ಪ್ರಾಪ್ತಿಗೋಸ್ಕರವಾಗಿಯೂ ಈ ಒಂದು ಪದ್ಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅಜ್ಞಾನ ಪರಿಹಾರ ಪೂರಕವಾಗಿ ತತ್ವಜ್ಞಾನ ಪ್ರಾಪ್ತಿಯನ್ನು ಪ್ರಾರ್ಥಿಸ್ತಾ ಇದ್ದಾರೆ. ಮಹಾಭಾರತ ಕೇವಲ ಒಂದು ಮನೋರಂಜಕ ಕಥೆ ಮಾತ್ರ ಅಲ್ಲ, ಅದು ಕೌರವರ ಪಾಂಡವರ ಕಥೆಯಲ್ಲೇ ಒಂದು ಅಧ್ಯಾತ್ಮನಿಷ್ಠವಾಗಿರತಕ್ಕಂತಹ ಗೂಢವಾದ ಅರ್ಥವೂ ಕೂಡ ಅದರಲ್ಲಿ ಇದೆ ಅಂತ ಎಲ್ಲರೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಎಂಬುದನ್ನು ಶ್ರೀಮದಾಚಾರ್ಯರು ತಾತ್ಪರ್ಯದಲ್ಲಿ ಹೇಳ್ತಾರೆ. ಭೀಮಸೇನ ಹತ್ತು ಗುಣಗಳ ಪ್ರತಿನಿಧಿ, ಜ್ಞಾನ ಭಕ್ತಿ ವೈರಾಗ್ಯಾದಿ ಹತ್ತು ಗುಣಗಳ ಪ್ರತಿನಿಧಿ. ದ್ರೌಪದಿ ಸರ್ವವಿದ್ಯೆಯ ಪ್ರತೀಕ, ಮಿಕ್ಕ ಪಾಂಡವರು ಪುಣ್ಯ ಕಾರ್ಯಗಳಿಗೆ ಪ್ರತೀಕ. ಹಾಗೆಯೇ ಕಲಿಯ ಸ್ವರೂಪನಾಗಿರತಕ್ಕಂತಹ ದುರ್ಯೋಧನ ಅವನು ಅಜ್ಞಾನಾದಿಗಳ ಸಾಕ್ಷಾತ್ ಸ್ವರೂಪ. ದುಶ್ಯಾಸನ ಮಿಥ್ಯಾಜ್ಞಾನ, ಶಕುನಿ ನಾಸ್ತಿಕ್ಯ ಬುದ್ಧಿ, ದುರ್ಯೋಧನ ತಮ್ಮಂದಿರೆಲ್ಲ ನಾನಾ ವಿಧವಾಗಿರತಕ್ಕಂತಹ ದೋಷಗಳು. ಈ ರುದ್ರಾಂಶ ಸಂಭೂತನಾಗಿರ್ತಕ್ಕಂಥ ಅಶ್ವತ್ಥಾಮ ಅಹಂಕಾರದ ಪ್ರತಿನಿಧಿ. ಇನ್ನು ದ್ರೋಣಾದಿಗಳೆಲ್ಲ ಇಂದ್ರಿಯಗಳ ಪ್ರತೀಕರು. ಹೀಗೆಯೇ ಕೌರವ ಸೈನ್ಯದ ಮಿಕ್ಕ ನಾಯಕರಲ್ಲೂ ಕೂಡ ಬೇರೆ ಬೇರೆ ಪಾಪಗಳ ಪ್ರತೀಕಗಳಾಗಿದ್ದಾವೆ. ಹೇಗೆ ಭಾರತ ಯುದ್ಧದಲ್ಲಿ ಭೀಮ ಆ ಎಲ್ಲ ಕೌರವರನ್ನು ಸದೆಬಡೆದನೋ, ಹಾಗೆಯೇ ನಾವು ಸಹ ಜ್ಞಾನಭಕ್ತಿ ವೈರಾಗ್ಯಾದಿ ಸಾಧನಗಳಿಂದ ಅನಾದಿಕಾಲ ಆರಭ್ಯ ನಮ್ಮ ಸ್ವರೂಪ ದೇಹಕ್ಕೆ ಅಂಟಿಕೊಂಡಂತಹ, ನಮ್ಮನ್ನು ಗೋಳಾಡಿಸ್ತಾ ಇರತಕ್ಕಂತಹ ಅಜ್ಞಾನ, ಮಿಥ್ಯಾಜ್ಞಾನ, ಅಹಂಕಾರಾದಿ ದುಷ್ಟ ಸೈನ್ಯವನ್ನು ಗೆಲ್ಲಬೇಕು. ದ್ರೌಪದಿ ಸ್ವರೂಪವಾಗಿರತಕ್ಕಂತಹ ಸದ್ವಿದ್ಯೆಯನ್ನು ಪಡಿಬೇಕು. ಕೊನೆಗೆ ಜ್ಞಾನಭಕ್ತಿ ವೈರಾಗ್ಯಗಳೇ ಮೊದಲಾದ ಪುಣ್ಯಕರ್ಮಗಳ ರಾಜ್ಯ ಅದು ನಮ್ಮ ಜೀವನದಲ್ಲಿ ಸ್ಥಿರವಾಗಿ ನೆಲೆಸುವ ಹಾಗೆ ಪ್ರಯತ್ನ ಮಾಡಬೇಕು. ಆಗಲೇ ಮಹಾಭಾರತ ಓದಿದ್ದಕ್ಕೂ ಸಾರ್ಥಕ. ಇಲ್ಲದೆ ಹೋದರೆ ಅಧ್ಯಯನ ಶ್ರವಣಾದಿಗಳೆಲ್ಲ ಕೇವಲ ಮನೋರಂಜನೆಯಲ್ಲಿಯೇ ಪರ್ಯವಸಾನವಾಗಿಬಿಡ್ತವೆ. ಈ ಒಂದು ಗಹನವಾಗಿರ್ತಕ್ಕಂತಹ ಅಭಿಪ್ರಾಯವನ್ನು ಸೂಚಿಸ್ತಾ ತ್ರಿವಿಕ್ರಮ ಪಂಡಿತಾಚಾರ್ಯರು ತಮಗೆ ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇದ್ದಂತಹ ಶ್ರೀಮದಾಚಾರ್ಯರನ್ನು ನಿಮ್ಮ ಹಿಂದಿನ ಅವತಾರವಾದ ಭೀಮಸೇನ ಕೌರವ ಸೈನ್ಯವನ್ನು ನಾಶ ಮಾಡಿದಂತೆಯೇ ನಮ್ಮ ಅನಾದಿ ಅವಿದ್ಯಾ ಅಜ್ಞಾನವನ್ನು ನಾಶ ಮಾಡಲ್ ನಾಶ ಮಾಡಲಿ ಅಂತ ಸಕಲ ವೇದ ವಿದ್ಯಾಭಿಮಾನಿಯಾಗಿರ್ತಕ್ಕಂತಹ ದ್ರೌಪದಿ, ಅಂತಹ ದ್ರೌಪದಿಯು ಸದ್ವಿದ್ಯಾ ಪ್ರದಾನ ಮಾಡಲಿ ಅಂತ ಈ ಶ್ಲೋಕ, ಈ ಒಂದು ಪದ್ಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಪದ್ಯದ ಅರ್ಥವನ್ನು ನೋಡ್ತಾ ಹೋಗೋಣ. ಹರಿಪದವಾದ ಅರ್ಥ ಹಾಗೂ ಭೀಮನ ಪರವಾಗಿರ್ತಕ್ಕಂಥ ಅರ್ಥ, ಎರಡು ಅರ್ಥವನ್ನು ಕೂಡ ಅರ್ಥವನ್ನು ಕೂಡ ಇಲ್ಲಿ ನೋಡೋಣ. ಹರಿಪರವಾದ ಅರ್ಥ, ಅನಿಲ ಸ್ವ ಅತಿರಿಕ್ತ ಆಶ್ರಯರಹಿತನಾಗಿರತಕ್ಕಂತಹ ಅಥವಾ ನಿಲ ಇಲ್ಲದವ, ನಿಲ ಅಂದರೆ ನಾಶ, ನಾಶವಿಲ್ಲದ ವಿದ್ಯಾಸಮುದ್ರ, ಸಕಲ ವಿದ್ಯೆಗಳಿಗೂ ಸಮುದ್ರದಂತೆ ಆಶ್ರಯನಾದ ಸುವಿದ್ಯಾ ದ್ರವಿಣದ, ಸುವಿದ್ಯಾ ಉತ್ತಮವಾದ ಅಧ್ಯಾತ್ಮ ವಿದ್ಯೆ ಎಂಬ ಧನವನ್ನು ಅಥವಾ ಬಲವ ಅಥವಾ ಬಲವನ್ನು ಕೊಡ್ತಕ್ಕಂತಹ ಪೂರ್ವ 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 ಭೀಮ ಅಂತ ಉಂಟಲ್ಲ, ಪೂರ್ವ ಅಂದರೆ ಜಗದಾದಿಯಾದಂತಹ ಭೀಮ, ಶತ್ರುಗಳಿಗೆ ಭಯಂಕರನಾಗಿರತಕ್ಕಂತಹ ಇನ್ನೊಂದರ್ಥ, ಸಕಲ ಪ್ರಮಾಣಗಳಿಂದ ತುಂಬಿದಂತಹ, ಸಕಲ ಪ್ರಮಾಣಗಳಿಂದ ಸರ್ವೋತ್ತಮನೆಂಬುದಾಗಿ ಪ್ರತಿಪಾದನಾಗಿರತಕ್ಕಂತಹ ಹೇ ಕೃಷ್ಣನೇ, ವಿದಿತ ಲೋಕದಲ್ಲೂ ವೇದಗಳಲ್ಲಿಯೂ ಕೂಡ ಪ್ರಸಿದ್ಧಳಾದ ಸ ಆ ದ್ರೌಪದಿ ರುದ್ರಪತ್ನ್ಯಾಜುದ್ರಿಕ್ತ, ದ್ರೌಪದಿ, ಭಾರತಿ, ಸೌಪರ್ಣಿ, ವಾರುಣಿ, ಪಾರ್ವತಿ ಮೊದಲಾದ ಸಕಲ ಉತ್ತಮ ದೇವತಾ ಸ್ತ್ರೀಯರಿಗಿಂತಲೂ ಉತ್ತಮಳಾಗಿರತಕ್ಕಂತಹ ವಾಗ್ದೇವಿ, ಸಕಲ ವೇದವಾಕ್ಯಗಳಿಗೂ ಮುಖ್ಯ ಅಭಿಮಾನಿ, ಎಲ್ಲ ವೇದವಾಕ್ಯಗಳಿಗೆ ಮುಖ್ಯ ಅಭಿಮಾನಿಯಾಗಿರ್ತಕ್ಕಂಥವಳು ಅವಳು ವಾಗ್ದೇವಿ. ವಾಚಾಂ ದೇವಿ, ವೇದವಚನಾನಾಂ ದೇವಿ, ಅಭಿಮಾನಿನಿ ಅಂತ ಅರ್ಥ. ಅಥವಾ ವಾಗೀಂದ್ರಿಯಸ್ಯ ದೇವಿ ನಿಯಾಮಕ, ವೇದವಚನಗಳಿಗೆ ವಾಗೀಂದ್ರಿಯಕ್ಕೂ ಅಭಿಮಾನಿ, ಅಂತಹ ವಾಗಾಭಿಮಾನಿ ಆಗಿರತಕ್ಕಂತಹ ಸಕಲ ವೇದವಾಕ್ಯಗಳಿಗೂ ಮುಖ್ಯ ಅಭಿಮಾನಿಯಾಗಿರ್ತಕ್ಕಂತಹ ತೇ ನಿನ್ನ ದಯಿತ ಪತ್ನಿಯಾದ ಲಕ್ಷ್ಮೀದೇವಿಯು ದೃಶ್ಯಂತೀಂ ಕ್ಲೇಶಕರವಾದಂತಹ ಹೃದೃಹಂ ಹೃದಯದಲ್ಲಿ ನೆಲೆಸಿರತಕ್ಕಂತಹ ಮತ್ತು ಮಾಂ ನನ್ನನ್ನು ದ್ರಾವಯಂತೀಂ ಅನ್ನಪಾನಾದಿಗಳಿಗಾಗಿ ಮನೆ ಮನೆಗೆ ಓಡಾಡಿಸುತ್ತಾ ಇರತಕ್ಕಂತಹ ಅಥವಾ ನಾನಾ ಯೋನಿಗಳಲ್ಲಿ ಓಡಿಸ್ತಾ ಇರತಕ್ಕಂತಹ ಅವಿದ್ಯಾ ನಿದ್ರಾಂ ಅಜ್ಞಾನವೆಂಬ ನಿದ್ರೆಯನ್ನು ಧೃತಂ ಶೀಘ್ರವಾಗಿ ವಿದ್ರಾವ್ಯ ದೂರ ಓಡಿಸಿ ಅಥ ಅನಂತರ ಮಾಂ ನನ್ನನ್ನು ಸದ್ಯೋ ರಚನ ಪಟುಂ ಆಪಾದ್ಯ ನಿಮ್ಮ ಸ್ತೋತ್ರರೂಪವಾಗಿರತಕ್ಕಂತಹ ಆಶು ಕವಿತೆಗಳನ್ನು ರಚಿಸಲು ಸಮರ್ಥನನ್ನಾಗಿ ಮಾಡಿ ತೇ ನಿನ್ನ ಆಜ್ಞೆಯ ಅಪ್ಪಣೆಯಿಂದ ದ್ರಾಕ್ ಶೀಘ್ರವಾಗಿ ಅಭದ್ರಾತ್ ಅಮಂಗಳಕರವಾದ ಪ್ರಕೃತಿ ಬಂಧನದ ದೆಸೆಯಿಂದ ರಹಯತು ವಿಯುಕ್ತನನ್ನಾಗಿ ಮಾಡಲಿ ಅನ್ನೋದು ಪದಪದಗಳ ಅರ್ಥ. ಹೇ ಕೃಷ್ಣ, ಸಕಲ ಜಗತ್ತುಗಳ ಸೃಷ್ಟಿಸ್ಥಿತಿ ಲಯಗಳಿಗೆಲ್ಲ ನೀನೇ ಆದಿ ಕಾರಣ, ನೀನೇ ಅನಾದಿ ಪುರುಷ, ನಿನಗೆ ಕಾರಣವಾದ್ದು ಯಾವುದೂ ಇಲ್ಲ. ಆದ್ದರಿಂದ ನಿನ್ನನ್ನು ಉಪನಿಷತ್ತುಗಳು ಅಪೂರ್ವ ಅಂತ ಕರೀತಾ ಇವೆ. ನೀನು ಎಲ್ಲದಕ್ಕೂ ಆಧಾರವಾಗಿದ್ದೀಯಾ, ನಿನಗೆ ನೀನೇ ಆಶ್ರಯ, ಬೇರೆ ಯಾರೂ ಆಶ್ರಯ ಇಲ್ಲ. ಅದಕ್ಕೆ ಅನಿಲ ಅಂತ ಹೇಳ್ತಾ ಇದ್ದಾರೆ. ನಿನಗೆ ಹೇಗೆ ಆದಿ ಇಲ್ಲವೋ ಹಾಗೆ ನಾಶವೂ ಇಲ್ಲ. ನೀನು ಸಕಲ ದೈತ್ಯರಿಗೂ ಅಂತಕನಾಗಿ ಯಮಸ್ವರೂಪನಾಗಿದ್ದೀಯಾ, ಭಯಂಕರನಾಗಿದ್ದೀಯಾ. ವೇದಾದಿ ಸಕಲ ಪ್ರಮಾಣಗಳು ನಿನ್ನನ್ನೇ ಸರ್ವೋತ್ತಮ ಅಂತ ಪ್ರತಿಪಾದಿಸ್ತಾ ಇವೆ.
ಸಮುದ್ರ ನೀರಿಗೆ ಅಕ್ಷಯ ನಿಧಿಯಾಗಿರುವ ಹಾಗೆ ನೀನು ಲೌಕಿಕ ಹಾಗೂ ವೈದಿಕ ಸಮಸ್ತ ವಿದ್ಯೆಗಳಿಗೂ ಕೂಡ ನೀನು ದೊಡ್ಡ ಅಕ್ಷಯವಾಗಿರತಕ್ಕಂತಹ ಆಕರವಾಗಿದ್ದೀಯಾ ವಿದ್ಯಾ ಸಮುದ್ರ. ಅಷ್ಟೇ ಅಲ್ಲ, ನಿನ್ನ ಅನುಗ್ರಹ ಮಾತ್ರದಿಂದ ನಮಗೆ ಸಕಲ ವಿದ್ಯೆಗಳು ಸಿದ್ಧಿಸ್ತಾ ಇವೆ. ಸುವಿದ್ಯಾ ದ್ರವಿಣದ ಇಂತಹ ಅಪಾರ ಮಹಿಮನಾಗಿರತಕ್ಕಂತಹ ನಿನ್ನ ಆ ಪ್ರೇಯಸಿ ಲಕ್ಷ್ಮೀದೇವಿ, ಅವಳು ಸಕಲ ವಿಧ ವಿದ್ಯಾಭಿಮಾನಿಯಾಗಿದ್ದಾಳೆ, ವಾಂಗ್ಮನೋ ನಿಯಾಮಕಳಾಗಿದ್ದಾಳೆ, ಭಾಗ್ಯದೇವತೆಯಾಗಿದ್ದಾಳೆ. ಅವಳ ಸಾಮರ್ಥ್ಯವನ್ನು ಶ್ರೀ ಸೂಕ್ತ, ಅಂಭರಣಿ ಸೂಕ್ತಾದಿಗಳೆಲ್ಲ ತಿಳಿಸ್ತಾ ಇವೆ. ವಿದಿತ ಪ್ರಸಿದ್ಧಳಾಗಿದ್ದಾಳೆ ಆ ಸೂಕ್ತಗಳಲ್ಲಿ. ಅಷ್ಟು ಮಾತ್ರ ಅಲ್ಲ, ಸರ್ವವಂದ್ಯಳಾಗಿದ್ದಾಳೆ, ಸರ್ವಮಾನ್ಯಳೂ ಆಗಿದ್ದಾಳೆ. ಸೌಪರ್ಣಿ, ವಾರುಣಿ, ಪಾರ್ವತಿ ಮೊದಲಾದವರಿಗಿಂತಲೂ ಉತ್ತಮೋತ್ತಮ ಆಗಿದ್ದಾಳೆ. ಅಂಥ ಮಹಿಮಳೂ ಆದಂತಹ ನಿನ್ನ ಪತ್ನಿಯೂ ಆದಂತಹ ರಮಾದೇವಿಯು ನನ್ನ ಮೇಲೆ ಕೃಪೆ ಮಾಡಿ ನಿನ್ನ ಆಜ್ಞಾನುಸಾರ ನನ್ನ ಈ ಪ್ರಾರ್ಥನೆಯನ್ನು ನಡೆಸಿಕೊಡಲಿ ಅಂತ ಈ ಒಂದು ಪದ್ಯದ ತಾತ್ಪರ್ಯ. ಇನ್ನು ವಾಯುಪರವಾಗಿ ಅರ್ಥವನ್ನು ನೋಡುವುದಾದರೆ, ವಿದ್ಯಾಸಮುದ್ರ ಸುವಿದ್ಯಾ ದ್ರವಿಣದ ಪೂರ್ವ ಭೀಮ ಅನಿಲ ದ್ರೌಪದಿ ವಿದಿತಾ ದ್ರೌಪದಿ ಇತಿ ವಿದಿತಾ ರುದ್ರಪತ್ನ್ಯಾ ಜುದ್ರಿಕ್ತಾ ತೇ ದಯಿತಾ ಸಾ ವಾಗ್ದೇವಿ ದೃಹ್ಯಂತೀಂ ಹೃದ್ರಹಂ ಬಲಾತ್ಮಾಂ ದ್ರಾವಯಂತೀಂ ಅವಿದ್ಯಾ ನಿದ್ರಾಂ ತೇ ಆಜ್ಞೆಯ ಧೃತಂ ವಿದ್ರಾವ್ಯ ಅಥ ಸದ್ಯೋ ರಚನಪಟುಂ ಆಪಾದ್ಯ ದ್ರಾಕ್ ಅಭದ್ರಾತ್ ರಹಯತು ಅಂತ ವಾಯುಪರವಾದ ಅನ್ವಯ. ಅನ್ವಯಾನುಸಾರ ಅರ್ಥ ನೋಡೋಣ. ವಿದ್ಯಾಸಮುದ್ರ, ಸಮಸ್ತ ವಿದ್ಯೆಗಳಿಗೂ ಆಶ್ರಯವಾಗಿರತಕ್ಕಂತಹ, ಸುವಿದ್ಯಾ ದ್ರವಿಣದ ಅಧ್ಯಾತ್ಮ ವಿದ್ಯೆ ಎಂಬ ಧನವನ್ನು ಅಥವಾ ಬಲವನ್ನು ಕೊಡ್ತಕ್ಕಂತಹ, ಪೂರ್ವ ಭೀಮ, ಹಿಂದಿನ ಯುಗದಲ್ಲಿ ನೀನು ಭೀಮನಾಗಿದ್ದೀಯಾ ಅಂತ ಮಧ್ವಾಚಾರ್ಯ ನೋಡಿ ಹೇಳ್ತಾ ಇರೋದವರು ತಿರುಪಂಡಿತಾಚಾರ್ಯರು. ಪೂರ್ವ ಭೀಮ, ಹಿಂದಿನ ಜನ್ಮದಲ್ಲಿ ಹಿಂದಿನ ಯುಗದಲ್ಲಿ ಭೀಮನ್ ಭೀಮಸೇನಾಗಿದ್ದಂತಹ ಅನಿಲ, ಈಗ ಮಧ್ವಾಚಾರ್ಯರಾಗಿ ಅವತಾರ ಮಾಡತಕ್ಕಂತಹ ಹೇ ವಾಯುದೇವರೇ, ದ್ರೌಪದಿ ಇತಿ ವಿದಿತ, ದ್ರೌಪದಿ ಎಂದು ಪ್ರಸಿದ್ಧಳಾದ ರುದ್ರಪತ್ನ್ಯಾದ್ಯುದ್ರಿಕ್ತ, ಸೌಪರ್ಣಿ ವಾರುಣಿ ಪಾರ್ವತಿ ಮೊದಲಾದ ಉತ್ತಮ ದೇಯ ದೇವತಾ ಸ್ತ್ರೀಯರಿಗಿಂತಲೂ ಶ್ರೇಷ್ಠಳಾದ, ಅಥವಾ ದ್ರೌಪದಿಯ ದೇಹದ ಏಕದೇಶದಲ್ಲಿ ನೆಲೆಸಿರತಕ್ಕಂತಹ ಪಾರ್ವತಿ, ಶಚಿ, ಶ್ಯಾಮಲ, ಉಷಾ ಈ ಸ್ತ್ರೀಯರಿಗಿಂತಲೂ ಉತ್ಕೃಷ್ಟಳಾದ ತೇ ದಯಿತ ನಿನ್ನ ಪತ್ನಿಯಾದ ಸಾ ವಾಗ್ದೇವಿ, ಆ ವಾಗ್ ಅಭಿಮಾನಿಯೂ ವೇದವಾಕ್ಯಗಳಿಗೆ ಅಭಿಮಾನಿಯೂ ಆದಂತಹ ಭಾರತೀ ದೇವಿಯು ದೃಶ್ಯಂತೀಂ ನನ್ನನ್ನು ಪೀಡಿಸ್ತಾ ಇರ್ತಕ್ಕಂತಹ ನನ್ನೊಳಗೆ ಸೇರಿಕೊಂಡು ನನ್ನ ಜೀವನ ಸ್ವರೂಪವನ್ನೇ ಮುಚ್ಚಿ ಹಾಕಿರತಕ್ಕಂತಹ ಯಾವುದು ಅವಿದ್ಯೆ, ಹೃದೃಹಂ ಹೃದಯದಲ್ಲೇ ಬೆಳೆದು ನಿಲುಬಿಟ್ಟಿರತಕ್ಕಂತಹ ಬಲಾತ್ ಮಾಂ ದ್ರಾವಯಂತಿ ಬಲಾತ್ಕಾರದಿಂದ ನನ್ನನ್ನು ಧನಧಾನ್ಯಾದಿಗಳಿಗೋಸ್ಕರವಾಗಿ ಮನೆ ಮನೆಗೆ ಸುತ್ತ ಸುತ್ತುವಂತೆ ಮಾಡ್ತಕ್ಕಂತಹ, ನಾನಾ ಯೋನಿಗಳಲ್ಲಿ ಹುಟ್ಟುವಂತೆ ಮಾಡಿ ಸುತ್ತಾಡಿಸ್ತಾ ಇರತಕ್ಕಂತಹ ಅವಿದ್ಯಾ ನಿದ್ರಾಂ ವಿದ್ರಾವ್ಯ ಅಜ್ಞಾನವೆಂಬ ನಿದ್ರೆಯನ್ನು ತೇ ಆಜ್ಞೆಯ ನಿನ್ನ ಆಜ್ಞೆಯಿಂದ ಧೃತಂ ವಿದ್ರಾವ್ಯ ಬೇಗನೆ ಶೀಘ್ರವಾಗಿ ವಿದ್ರಾವ್ಯ ಅದನ್ನು ಓಡಿಸಿ ಹೋಗಲಾಡಿಸಿ, ಅಥ ಅನಂತರ ಮಾಂ ನನ್ನನ್ನು ಸದ್ಯೋ ರಚನ ಪಟುಂ ನಿಮ್ಮ ಮತ್ತು ಭಗವಂತನ ಗುಣಗಳನ್ನು ಸ್ತಕ್ಕಂತಹ ಆಶು ಕವಿತೆ ಸದ್ಯೋರಚನ ಆಶು ಕವಿತೆಗಳನ್ನು ರಚಿಸ್ತಕ್ಕ ರಚಿಸುವ ನಿಪುಣನನ್ನಾಗಿ ಆಪಾದ್ಯ ಮಾಡಿ ದ್ರಾಕ್ ಶೀಘ್ರವ ಶೀಘ್ರವಾಗಿ ಅಭದ್ರಾತ್ ಅಶುಭ ಕಾರ್ಯಗಳನ್ನು ಮಾಡುವ ಪ್ರವೃತ್ತಿಯಿಂದಲೂ ಜನನ ಮರಣಗಳೆಂಬ ಸುಳಿಯಂತಿರತಕ್ಕಂತಹ ಸಂಸಾರ ಪ್ರಕೃತಿ ಬಂಧನದಿಂದಲೂ ರಹಯತು ಬಿಡಿಸಿ ದೂರಕ್ಕೆ ಒಯ್ಲಿ ಅಂತ ವಾಯುಪರವಾದ ಅರ್ಥ. ದ್ರೌಪದಿ ಸಾಕ್ಷಾತ್ ಅವಳು ಭಾರತೀ ಸ್ವರೂಪಳಾಗಿದ್ದಾಳೆ. ಭಾರತೀ ಸಾಕ್ಷಾತ್ ವೇದ ಮಧ್ಯ ಸಮುತ್ಥಿತ ಅಂತ ತಾತ್ಪರ್ಯದಲ್ಲಿ ಆಚಾರ್ಯ ಹೇಳ್ತಾರೆ. ಅವಳು ಅಯೋನಿಜೆ, ಆದ್ದರಿಂದ ಮಾತೃಗರ್ಭದಲ್ಲಿ ಜನಿಸಿಲ್ಲ. ಪುರೋಹಿತರಾಗಿರ್ತಕ್ಕಂತಹ ಯಾಜೋಪಯಾಜರು ಮಂತ್ರಪೂತವಾಗಿರ್ತಕ್ಕಂಥ ಹವಿಸ್ಸನ್ನು ಆ ಅಗ್ನಿಯಲ್ಲಿ ಹಾಕಿದಾಗ ಆ ವೇದಿಕೆಯ ಮಧ್ಯದಿಂದಲೇ ಹೋಮಕುಂಡದಿಂದಲೇ ನೇರವಾಗಿ ಸರ್ವಾಲಂಕಾರ ಭೂಷಿತಳಾಗಿ ಹೊರಗೆ ಬಂದಂತಹ ಮಗು. ಆದರೆ ವಿಶೇಷ ವರಗಳು ಮತ್ತು ಶಾಪಗಳ ಬಲದಿಂದಾಗಿ ಅವಳಲ್ಲಿ ಇಂದ್ರನ ಪತ್ನಿಯಾಗಿರ್ತಕ್ಕಂತಹ ಶಚಿ, ಯಮನ ಪತ್ನಿಯಾಗಿರ್ತಕ್ಕಂತಹ ಶ್ಯಾಮಲೆ, ಅಶ್ವಿನಿ ದೇವತೆಗಳ ಪತ್ನಿಯಾಗಿರ್ತಕ್ಕಂತಹ ಉಷೆ ಮತ್ತು ಪಾರ್ವತಿ ಇವರ ಆವೇಶ ಇದೆ. ಅಂತಹ ಭಾರತೀ ದೇವಿ, ವಿಷ್ಣು ಪರವಾಗಿ ಹೇಳುವಾಗ ಲಕ್ಷ್ಮೀದೇವಿ, ಭೀಮ ಪರವಾಗಿ ಹೇಳುವಾಗ ಪಾರ್ವತಿ ದೇವಿ. ಇವರು ನನ್ನಲ್ಲಿರ್ತಕ್ಕಂತಹ ಅವಿದ್ಯೆಯನ್ನು ಓಡಿಸಿ ಅಶುಭ ಕರ್ಮಗಳನ್ನು ಮಾಡದಂತೆ ನನ್ನನ್ನು ರಕ್ಷಣೆ ಮಾಡಲಿ ಎಂಬುದಾಗಿ ಇಲ್ಲಿ ಪಂಡಿತಾಚಾರ್ಯರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತ ಬಳಿಗೆ ಈ ಒಂದು ಪದ್ಯದ ಉಪನ್ಯಾಸದೊಂದಿಗೆ ಇವತ್ತಿನ ಪಾಠವನ್ನು ಸಮಾಪ್ತಿಗೊಳಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.